Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ಬೆಳಿಗ್ಗೆನೆ ಕೋಳಿ ಕೂಗ್ತಾ ಇದೆ, ಅದೇ ಸೌಂಡು ಕೇಳಿಸ್ತದೆ ವಾಯ್ಸ್ ಓವರು ಕೊಡುವಾಗ. ಊರಲ್ಲಿದ್ದೆ ಅಲ್ವಾ, ಅದಕ್ಕೆ ತುಂಬ ಈ ಕೋಳಿ ಗಿಳಿ ಅದು ಶಬ್ದ ಬರುತ್ತೆ. ಇದು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮೂರಲ್ಲಿ ಜಾತ್ರೆ ಇತ್ತು, ಅಂದರೆ ಆಂಟಿ ಊರಲ್ಲಿ, ಅವ್ರ ಊರಿಗೆ ಬಂದಿದ್ವಲ್ಲ. ನಾಳೆ ಜಲ್ದಿ ಇದೆ, ಇದು ಜಲ್ದಿ ಹಿಂದಿನ ದಿನ ವ್ಲಾಗ್ ಇದು. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಒಬ್ಬೊಬ್ಬರಾಗೆ ಸಂಬಂಧಿಕರು ಬರ್ತಾಯಿದ್ರು. ಬಳಗಾರರು ಇವತ್ತೇ ಎಲ್ಲ ಆ ಕಡೆ ಓಡಾಡ್ತಾಯಿದ್ರು. ಅದಕ್ಕೆ ಬಳೆ ತೊಡ್ಸೋಣ ಅಂತ ಹೇಳಿ ಎಲ್ಲರೂ ಕರೆದಿದ್ವಿ. ಎಲ್ಲ ಬಳೆ ತೊಡ್ಕೊತಾ ಇದ್ದರೆ ಇವ್ರು ನೋಡಿ ಈ ಕಡೆ ಯಾವ ಥರ ಆಟ ಆಡ್ತಾ ಇದ್ದಾರೆ. ಭರತಣ್ಣನ ಮಗ ಇವನು, ನಮ್ಮ ಆಂಟಿ ಅವ್ರ ಭಾವನ ಮಗನ ಮಗ. ಅವನ ಜೊತೆ ಆಟ ಆಡ್ತಾಯಿದ್ರು ನಮ್ಮ ಮನೆಯವರು. ಅವನು ತುಂಬ ಚೆನ್ನಾಗಿ ಮಾತಾಡ್ತಾನೆ. ಇಷ್ಟು ಅಂದರೆ ಮಕ್ಕಳು ತೊದಲು ಮಾತಾಡುವಾಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾನೆ, ಆಟ ಆಡ್ತಾ ಇರ್ತಾನೆ. ಇವನ ನಾಮಕರಣ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೆ ಲಾಸ್ಟ್ ವ್ಲಾಗಲ್ಲಿ. ಅದು ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಮ್ರಾಪುರದಲ್ಲಿ ಕೆಲಸ ಇತ್ತು. ಇದು ಅಮ್ರಾಪುರ ಬಸ್ ಸ್ಟ್ಯಾಂಡು. ಆ ಕೆಲಸ ಮುಗಿಸ್ಕೊಂಡು ಊರಿಗೆ ಹೋಗುವಾಗ ಒಂದು ಕ್ಲಿಪ್ ತೊಗೊಂಡೆ. ಅಂದರೆ ತುಂಬ ದಿನ ಆಗಿತ್ತು ಈ ಥರ ಆಟೋದಲ್ಲೆಲ್ಲ ಹೋಗಿ, ಅದಕ್ಕೋಸ್ಕರ ಆಟೋದಲ್ಲೇ ಹೋಗೋಣ ಅಂತ ಹೇಳಿ ಆಟೋದಲ್ಲೇ ಬರ್ತಾಯಿದ್ದೀವಿ. ಅದು ಜಾತ್ರೆ ಪ್ರಯುಕ್ತ ಅಂತ ಆಟೋ ಚಾರ್ಜನ್ನು ಜಾಸ್ತಿ ಮಾಡಿಬಿಟ್ಟವ್ರೆ. ನಾವು ಬರೋಷ್ಟರೊಳಗೆ ಮನೆ ಹತ್ರನೂ ಎಲ್ಲ ಸಾಂಬಾರಿಗೆಲ್ಲ ಜೋಡಿಸ್ತಾಯಿದ್ರು ಆಲ್ರೆಡಿ. ಅಂದರೆ ಬೇಳೆ ಹಾಕಬೇಕಿತ್ತಲ್ವ, ಬೆಳ್ಳುಳ್ಳಿ ಎಲ್ಲ ಸೋಸ್ಕೊಂಡ್ರೆ ಬೇಗನೆ ಇದಾಗುತ್ತೆ, ಅಂದರೆ ಬೇಗ ಆಗುತ್ತೆ ಅಡುಗೆ ಅಂತ ಹೇಳಿ ನಾವು ಬಂದಾದಮೇಲೆ ಬೇಳೆ ಬೇಯಿಸೋದಕ್ಕಿಟ್ವಿ. ಗ್ಯಾಸ್ ಮೇಲೆ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ, ಅದೇ ಒಲೆ ಮೇಲಾದರೆ ಬೇಗ ಆಗುತ್ತೆ ಅಂತ ಹೇಳಿ ಫಸ್ಟು ಒಲೆ ಪೂಜೆ ಮಾಡೋಣ ಅಂತ ಹೇಳಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಒಂದು 2 ಗಂಟೆ ಆಗಿದೆ. ಊರಲ್ಲೆಲ್ಲ ತುಂಬ ಜನ ಅಡುಗೆ ಮಾಡ್ತಾಯಿದ್ರು ಆಲ್ರೆಡಿ. ನಾವಿನ್ನೂ ಈಗ ಸ್ಟಾರ್ಟ್ ಮಾಡಿದ್ದೀವಿ ಮಧ್ಯಾಹ್ನ ಮೇಲೆ. ಅಂದರೆ ಜನ ಎಲ್ಲ ಸಾಯಂಕಾಲನೇ ಬರೋದಲ್ವ, ನಾವು ಕರ್ಗಡುಬು ಮಾಡೋಣ ಅಂತ ಹೇಳಿ ಒಬ್ಬಟ್ಟು ಮಾಡೋದಾದರೆ ತಟ್ಟಿ ಬೇಗನೆ ಮುಗಿಸ್ಬೋದು, ಇದು ಕರ್ಗಡುಬು ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ಬೇಳೆ ಬೇಯೋದಕ್ಕೆ ಇಡ್ತಾಯಿದ್ದೀವಿ. ಒಲೆ ಪೂಜೆ ಮಾಡಿ ಬೇಳೆ ಬೇಯ್ಸೋಕ್ಕಿಡೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೀವಿ. ಮತ್ತು ಅದು ಹೂರ್ಣ ಎಲ್ಲ ಹಾಕಿಸ್ಕೊಂಬರ್ಬೇಕಲ್ಲ. ಗ್ರೈಂಡರ್ ಇತ್ತು ನಮ್ಮದು, ಗ್ರೈಂಡರ್ನು ಹಾಳಾಗಿದೆ, ಅಂದರೆ ರೆಡಿ ಮಾಡೋಕೆ ಕೊಟ್ಟಿದ್ದೀವಿ, ಅವ್ರು ಕೊಟ್ಟಿಲ್ಲ, ಅವ್ರಿಗೂ ಸೀಸನ್ ಈಗ. ಅದಕ್ಕೋಸ್ಕರನೇ ಮಿಷಿನ್ಗೆ ಹೋಗಿ ಹಾಕಿಸ್ಕೊಬರೋಣ, ಬೇಗ ಆದರೆ ಆಯಿತು ಅಂತ ಹೇಳಿ. ಅಂದರೆ ಬೇಗ ಮಾಡಿಟ್ಟರೆ ನಮಗೆ ಯೂಸ್ ಅಲ್ಲ, ಬೇಗ ನಿದ್ದೆ ಮಾಡಿದ್ರೆ ಜಲ್ದಿ, ಮತ್ತು ನಾಳೆ ಬೆಳಿಗ್ಗೆನೇ ಜಲ್ದಿ ಇರೋದ್ರಿಂದ ಒಂದು 4 ಗಂಟೆಗೆ ದೇವ್ರು ಹೋಗುತ್ತೆ ಅಂತ ಹೇಳ್ತಿದ್ದಾರೆ.
ಎದ್ದೇಳೋಕ್ಕೆ ಎಲ್ಲ ಆಗುತ್ತೆ ಅಂತ. ಇದು ಮಾಡೋದಂದರೆ ತುಂಬ ಲೇಟ್ ಹಿಡಿಯುತ್ತೆ ಕರ್ಗಡುಬು. ಆದರೆ ಸಿಹಿ ಊಟ ಆಗಿರೋದ್ರಿಂದ ಎಲ್ಲ ಮಾಡಲೇಬೇಕು ಬೇಗನೆ. ಸಿಹಿ ಊಟಕ್ಕೆ ಯಾರೂ ಅಷ್ಟು ಬೇಗ ಬರೋದಿಲ್ಲ, ಅದೇ ಖಾರ ಆದರೆ ಬೇಗ ಬಂದಿರ್ತಾರೆ. ಅದಕ್ಕೋಸ್ಕರ ಬಂದಿರೋರೆ ಬೇಗ ಬೇಗ ಮಾಡಬೇಕು. ಇನ್ನು ಅದೆಲ್ಲ ಆಯಿತು. ಒಲೆ ಪೂಜೆ ಮಾಡಿಬಿಟ್ಟು ಮತ್ತು ದೇವ್ರಿಗೆ ಅಕ್ಕಿ ಬೇಳೆ ಮೀಸಲು ಕೊಡಬೇಕಲ್ಲ, ಅದನ್ನು ಕೊಟ್ಟು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇದು ಕಾಫಿ ಕಲರು ಮತ್ತು ಇವರು ಹೂವು ಸ್ಯಾರಿ ಹಾಕಿರೋದು ನಮ್ಮ ಎರಡನೇ ಆಂಟಿ, ಇವರು ಸಾಫ್ರಾನ್ ಕಲರ್ ಸ್ಯಾರಿ ಹಾಕಿರೋದು ನಮ್ಮ ಮೂರನೇ ಆಂಟಿ. ನೋಡೇ ಇರ್ತೀರ, ಇವ್ರ ಜೊತೆ ಜಾಸ್ತಿ ಲಾಗಲ್ಲಿ ಬಂದಿದ್ದೀನಿ. ಎರಡನೇ ಆಂಟಿ ಒಂದೇ ಲಾಗಲ್ಲೇ ಕಾಣಿಸ್ಕೊಂಡಿರೋದು. ಇನ್ನು ಅಕ್ಕಿ ಮೀಸಲು ನಾವು ತಗೊಂಡೋಗುವಾಗ ಈ ಥರ ಕಾಲು ತೊಳೆದು ನೀರು ಸೊಳ್ಳೆ ಒಯ್ದು ಕಳಿಸ್ತಾರೆ. ಅಲ್ಲಿಗೆ ಹೋದರೆ ದೇವಸ್ಥಾನದ ಹತ್ರ ಅವರು ಆಲ್ಗದರೆಲ್ಲ ಇರ್ತಾರೆ ಅಲ್ಲಿ, ಮತ್ತು ಅಲ್ಲಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಅವರೂ ಬಂದಿದ್ದರು. ಬಂದು ಸ್ವಲ್ಪ ಹೊತ್ತು ಅವರು ರೆಸ್ಟ್ ಮಾಡ್ತಾಯಿದ್ರು. ಪ್ರಿಯಾ ಅವ್ರ ಮನೆಯಿಂದನೂ ಅವ್ರ ಹೆಣ್ಮಗಳು ತೊಗೊಂಡು ಅಕ್ಕಿ ಬೇಳೆ ತೊಗೊಂಡು ಬರ್ತಾಯಿದ್ದಾರೆ ನೋಡಿ. ಅಂದರೆ ಪ್ರಿಯಾ ಮನೆಗೆ ಸೊಸೆ, ಇವಾಗ ಭರತಣ್ಣ ಇದ್ದಾರಲ್ಲ ಅವರಕ್ಕ. ಅವ್ರ ಮನೇಲಿ 3 ಜನ ಗಂಡು ಮಕ್ಳು ಇರೋದ್ರಿಂದ ಈ ಅಕ್ಕ ಇವರೇ ತೊಗೊಂಡೋಗ್ತಾರೆ. ಇವರು ಹೆಣ್ಮಕ್ಳು ಯಾರು ಇರ್ತಾರೋ ಅವ್ರು ತೊಗೊಂಡೋಗ್ತಾರೆ ಮೀಸಲು. ಪ್ರಿಯಾ ನೋಡಿ ಕಾಲಿಗೆ ಬೀಳ್ತಾ ಇದ್ದಾಳೆ. ಅಂದರೆ ಅವಳಿಗೆ ಇದೆಲ್ಲ ಹೊಸ್ದು. ಹೇಳ್ತಾರೆ ಅಲ್ವಾ, ಕಾಲಿಗೆ ನಮಸ್ಕಾರ ಮಾಡಮ್ಮ ಹೆಣ್ಮಕ್ಳಿಗೆ ಅಂತ. ಅಂದರೆ ನಮ್ಮ ಕಡೆ ಇದು ಒಂದು ಪದ್ಧತಿ, ಚಿಕ್ಕ ಮಕ್ಕಳು ಕಾಲಿಗೆ ಬೀಳ್ತೀರಾ ಅಂತ ಹೇಳಿ ಹೇಳ್ತೀರಾ. ನಮ್ಮ ಕಡೆದು ಆಗಿಂದನೂ ನಡೆಸ್ಕೊಬಂದಿದ್ದಾರೆ, ಹೆಣ್ಮಕ್ಳಿಗೆ ಕಾಲಿಗೆ ಬೀಳೋದು. ದೊಡ್ಡೋರಿಗೆ ಅಂದರೆ ನಾವು ಬೀಳ್ತೀವಿ, ಬಟ್ ಹೆಣ್ಮಕ್ಳ ಹತ್ರ ದೊಡ್ಡೋರು ಬೀಳಿಸ್ಕೊಂಬಲ್ಲ, ಮಗಳು ದೇವ್ರ ಸಮಾನ ಅಂತ ಹೇಳಿ ಬೀಳಿಸ್ಕೊಳ್ಳಲ್ಲ. ಇನ್ನು ಅದೆಲ್ಲ ಆದಮೇಲೆ ಬೆಲ್ಲ ಎಲ್ಲ ಕುಟ್ಟೋಕ್ಕೆ ನಮ್ಮ ಅಜ್ಜಿ ರೆಡಿ ಮಾಡ್ತಾಯಿದ್ದಾರೆ ಹಿಂದೆ. ನಮ್ಮ ಚಿಕ್ಕಪ್ಪನೂ ಎಲ್ಲ ಕಾಯಿ ಸುಲಿದಿಡ್ತಾ ಇದ್ದಾರೆ ದೇವ್ರಿಗೆ. ಮತ್ತು ತರುಣ್ ನೋಡಿ, ಅವನು ಒಂದು ಲಾಗಲ್ಲಿ ಕೊಂಡಪುರದಲ್ಲಿ ಒಂದು ಲಾಗ್ ಮಾಡಿದ್ದೆ, ಅದರಲ್ಲಿದ್ದ. ಮತ್ತು ಇವತ್ತು ಬಂದಿದ್ದಾನೆ ದೇವರಿಗೆ ಅಂತ ಹೇಳಿ. ಕಡುಬು ಮಾಡೋದಕ್ಕೆ ಹಿಟ್ಟು ನಮ್ಮ ಆಂಟಿ ಒಬ್ಬರೇ ಕಲಿಸ್ತಾಯಿದ್ರು. ನಮ್ಮ ದೊಡ್ಡಮ್ಮ ತುಂಬ ಕಷ್ಟಪಡ್ತಾ ಇದ್ದಾರೆ, ಒಬ್ಬರೇ ಕಲಿಸ್ತಾ ಇದ್ದಾರಲ್ಲ ಅಂತ ಹೇಳಿ ಅವನು ಹೋಗಿ ಹಿಟ್ಟು ಕಲಿಸ್ತಾ ಇದ್ದಾನೆ.
ಏನೋ ಇಷ್ಟೊತ್ತು ರುಬ್ಬಲ್ಲ ಇಲ್ಲ.
ಹುಡುಗ ಬರೋವತ್ತಿ ಕಲಿಸ್ಕೊಟ್ಟ, ನೀನು ಕಲಿಸ್ಕೊಡಂದ್ರು ಕಲಿಸ್ಕೊಡ್ಲಿಲ್ಲ.
ನಮ್ಮ ಚಿಕ್ಕಪ್ಪ ಹೇಳ್ತಾ ಇದ್ದಾರೆ, ಏನಮ್ಮ ಇಷ್ಟು ಜೋರಾಗಿ ಕೆಲಸ ಮಾಡ್ತಿದ್ದಾನಲ್ಲ ಅಂತ.
ನೋಡು.
ಏನು ಮ್ಯಾಕ್ ಹತ್ತಿಸ್ತಾವ್ರಲ್ಲ, ಯಾವ ಗಿಡ
ಹಾ, ಇಲ್ಲಿ ಐತಿ ಇವಾಗ ಹೊಸ ಕಟ್ಟಿರಲ್ಲ ಮ್ಯಾಲೆ ಸಿಂಟ್ಯಾಕ್ ಕುಂಡ್ರಸಕ್ಕೆ.
ಅದ್ರ ಮ್ಯಾಕ್ ಕುಂಡ್ರಸದ?
ಸರ್ವೀಸು ಬೀಡ.
ತರು ಲಾಸ್ಟ್ ನಿಂದು ಒಂದು ವಿಡಿಯೋ ವೈರಲ್ ಆಯಿತು ಗೊತ್ತಾ? ನಿನಗೆ ಹೆಣ್ಣು ಕೊಡಕ್ಕೆಲ್ಲ ಮುಂದೆ ಬರ್ತಾವ್ರೆ, ಏನಮ್ಮದು? ಹಾ,
ಬರ್ಲಿ ಬರ್ಲಿ ಅಂದ್ರು.
ಆಂಟಿ ಚೆನ್ನಾಗಿ ಕೇಳಿ.
ಎಲ್ಲ ಕೇಳ್ತಾ ಇದ್ರಪ್ಪ, ತರುಗ್ ಹೆಣ್ ಕೊಡಕ್ಕೆ ನಾವ್ ರೆಡಿ ನಾವ್ ರೆಡಿ ಅಂತ ಕಮೆಂಟ್ ಮಾಡೋರೆ ತುಂಬಾ ಜನ. ಏನ್ ಹೇಳ್ತೀಯ ಅವ್ರಿಗೆಲ್ಲ?
ಬೇಡ.
ಯಾಕಲ್ಲ ಅವ್ರಾಗ ಅವ್ರ ಮುಂದೆ ಬಂದ್ರೆ ಬೇಡ ಅಂತೀಯಲ್ಲೋ?
ನನಗೆ ಇಡ್ಸಲ್ಲ.
ಯಾಕೆ?
ಏನ್ ಸೇರು ಅಲ್ಲೊಂದೀಗ ಇಂಥ ಸಣ್ಣದು ಅಡ್ಗೆ ಮನೆ ಮ್ಯಾಲ.
ಯಾಕೋ?
ಇನ್ನು ಅದೆಲ್ಲ ಕಲಸಿ ರೆಡಿ ಮಾಡಿ ಬೇಳೆನೂ ಇದಕ್ಕೆ ಹಾಕಿಸ್ಕೊಂಬಂದ್ವಿ ಮಿಷನ್ಗೆ. ಹೂರ್ಣ ಎಲ್ಲ ರೆಡಿ ಇತ್ತು. ಈಗ ಮಾಡ್ತಾಯಿದ್ದೀವಿ ನೋಡಿ. ಕಡುಬು ಮಾಡೋದು ಏನಷ್ಟು ಬೇಗ ಆಗೋದಿಲ್ಲ. ಆ ಕಡೆ ಲಾಸ್ಟು ವೈಟು ಪಂಚೆನ ಮೇಲೆ ಹಾಕಿದ್ದೀವಿ ನೋಡಿ, ಆ ಥರ ಚಿಕ್ಕ ಚಿಕ್ಕ ಕರ್ಗಡುಬು ಮಾಡಿ ಇಡಬೇಕು, ಆಮೇಲೆ ಕರಗಿಸೋದು. ಮತ್ತು ನಮ್ಮ ಆಂಟಿ ಮನೆಗೆ ನಮ್ಮೂರವರು ಅಂದರೆ ನಾಗನಹಳ್ಳಿಯವರು ಬಂದಿದ್ದರು. ಅವರು ಈ ದೇವ್ರಿಗೆ ನಡ್ಕೊಳ್ಳೋದು. ಅವರು ಪಕ್ಕದಲ್ಲಿ ಪೆಂಡಲಲ್ಲಿ ಹಾಕ್ಕೊಂಡು ಅವರು ಸಪ್ರೇಟಾಗಿ ದೇವ್ರು ಮಾಡ್ತಾಯಿದ್ರು. ಅಂದರೆ ಬೇರೆ ಊರಿಂದ ಬಂದು ಮನೆ ಮಾಡ್ಕೊಂಡಿರ್ಬೇಕಲ್ಲ, ಆ ಥರ ಅವರು ಬಂದಿದ್ದರು. ಅವರೆಲ್ಲ ಒಬ್ಬಟ್ಟು ಮಾಡ್ತಿದ್ರು, ಆ ಕಡೆ ಮಾಡ್ತಾಯಿದ್ರು, ನಾವು ಕರ್ಗಡುಬು ಮಾಡ್ತಿದ್ವಿ. ತುಂಬ ಜನ ಬೇಕಾಗುತ್ತೆ ಇದು ಮಾಡೋಕ್ಕೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ ನೋಡಿ. ಆವಾಗಲೇ ನಮ್ಮ ಆಂಟಿ ಎಷ್ಟು ಒಂದು ಬೇಷನ್ ಕಲಸಿದ್ರು, ಮತ್ತು ಈಗ ಇನ್ನೊಂದು ಬೇಷನ್ ಕಲಿಸ್ತಾ ಇದ್ದಾರೆ. ಎಷ್ಟು ಜನ ಮಾಡಿದ್ರೂ ಸಾಕಾಗಲ್ಲ. ಸಾಯಂಕಾಲ 5 ಗಂಟೆ ಕುತ್ಕೊಂಡಿರೋದು, ನೈಟ್ 12, 1 ಗಂಟೆ ಆದ್ರೂ ಹಾಗೇ ಇರಲಿಲ್ಲ. ಇವರೆಲ್ಲ ಈಗ ಬರ್ತಾಯಿದ್ದಾರೆ ನೋಡಿ ಟಾಟಾ ಏಸಿಲಿ. ಇವಾಗ ಬಂದು ಅವರು ಈಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಮಧ್ಯಾಹ್ನ 2 ಗಂಟೆಗೆ ಹಾಕಿದ್ರೂ ಅದು ಆಗಿರಲಿಲ್ಲ. ಈ ಪಾಪು ನೋಡಿ, ಅವರು ಊರಿಂದ ಬಂದ ತಕ್ಷಣ ಗಾಡೀಲಿ ಕೂತ್ಕೊಂಡು ಬಂದಿರುತ್ತಲ್ಲ, ಸ್ವಲ್ಪ ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ನಮಗೆ ಸಾಕಾಗಿರುತ್ತೆ. ಈ ಕಡೆ ಬಂದು ಆಟ ಆಡ್ತೈತೆ. ಇನ್ನು ಪ್ರಿಯಾ ಅವ್ರ ಮನೆಯವ್ರೂ ಕಡುಬೆಲ್ಲ ಸ್ಟಾರ್ಟ್ ಮಾಡಿ ಮಾಡ್ತಾಯಿದ್ದಾರೆ ಆಲ್ರೆಡಿನ. ಅವರು ಸ್ವಲ್ಪ ಹಾಕಿದ್ರು, ಏಕೆಂದರೆ ಅವ್ರು ರೀಸೆಂಟಾಗಿ ಮದುವೆ ಆಗಿತ್ತಲ್ಲ, ಆವಾಗೆಲ್ಲ ಮಾಡಿದರು. ಅವರು ಸಿಂಪಲಾಗಿ ಸ್ವಲ್ಪ ಹಾಕಿದ್ದಾರೆ, ಒಂದೇ ಮನೆಯವರಾಗಿರೋದ್ರಿಂದ. ಈ ಕಡೆ ನಮ್ಮ ಆಂಟಿ ಮನೇಲಿ ನಮ್ಮ ಎರಡನೇ ಆಂಟಿ ಮತ್ತು ಮೂರನೇ ಆಂಟಿ ಇಬ್ಬರದ್ದು ದೇವರಾಗಿರೋದ್ರಿಂದ ಇವರು ಸ್ವಲ್ಪ ಜಾಸ್ತಿ ಹಾಕಿದರು. ಅದಕ್ಕೆ ಲೇಟಾಗಿ ಆದವು ಮಾಡೋದು. ಇವ್ರದ್ದಾದರೆ ಸ್ವಲ್ಪ ಬೇಗನೆ ಆಗೋಯ್ತು. ಅಂದರೆ ಒಂದು ಸ್ವಲ್ಪ ಹಾಕಿದರೆ ಬೇಗ ಬೇಗ ಆಗಿಬಿಡುತ್ತೆ. ಇನ್ನು ಆ ಕಡೆ ಪವಿತ್ರಕ್ಕ ಮತ್ತು ಭರತಣ್ಣ ಅವರೂ ಹಾಕಿದ್ದಾರೆ ಆಲ್ರೆಡಿನ. ಒಬ್ಬೊಬ್ರದ್ದು ಒಲೆ ಮೇಲೆ ಬೇಯ್ತೈತೆ, ಒಬ್ಬೊಬ್ಬರು ಸಾಂಬಾರು ಇಟ್ಟಿದ್ದಾರೆ, ಎಲ್ಲರೂ ಒಲೆ ಮೇಲೆ ಮಾಡಿರೋದು. ಭರತಣ್ಣ ಅವ್ರ ಮನೆ ಹತ್ರ ನೋಡಿ ಮಾವಿನ ಎಲೆ ಎಲ್ಲ ಕಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ದೇವರು ಜಲ್ದಿಗೆ ನಮ್ಮ ಇವ್ರ ಮನೆ ಪಕ್ಕದ ರೋಡಿಂದನೇ ಹೋಗೋದು, ಅದಕ್ಕೋಸ್ಕರ ರೋಡಿಗೆ ಆ ಕಡೆ ಈ ಕಡೆ ಕಂಬ ನೆಟ್ಬಿಟ್ಟು ತೋರಣ ಕಟ್ಟೋಣ ಅಂತ ಹೇಳಿ ತೋರಣಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಜಲ್ದಿ ಹೋಗೋದು ಈ ಮನೆ ಹಿಂದೆಗಡೆನೆ, ಇಲ್ಲ ಸಿನೇ ಹೋಗುತ್ತಲ್ವ, ಅಟ್ಲೀಸ್ಟ್ ಇಲ್ಲಿ ಒಂದು ತೋರಣ ಕಟ್ಟೋಣ ಅಂತ ಹೇಳಿ ಎಲ್ಲ ತೋರಣಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಪವಿತ್ರಕ್ಕರ್ ನೋಡಿ ಆಲ್ರೆಡಿ ಅವ್ರು ಬೆಳಿಗ್ಗೆನೇ ಬೇಳೆ ಬೇಯಿಸಿದ್ರು, ಈಗ ಮಾಡ್ತಾಯಿದ್ದಾರೆ. ಇದು ನಮ್ಮ ಯಜಮಾನ್ರು ಮತ್ತು ನಮ್ಮ ಚಿಕ್ಕಪ್ಪ.
ವೆಯ್ಟ್ ಮಾಡ್ತಾಯಿದ್ವಿ ನಾವು ಕರ್ಗಿಸೋಕ್ಕೆ ಯಾರಾದರೂ ಬರ್ತಾರಾ ಅಂತ. ಬಿಸಿ ಇರುತ್ತಲ್ಲ, ಒಲೆ ಮುಂದೆ ಕುತ್ಕೊಳ್ಳೋದಕ್ಕೆ ಆಗಲ್ಲ, ಬರ್ತಾರಾ ಅಂತ ವೆಯ್ಟ್ ಮಾಡ್ತಿದ್ವಿ. ಅವರು ಬೆಳಿಗ್ಗೆಯಿಂದ ನಮ್ಮೂರಿಗೆ ಹೋಗಿದ್ರು ತೋಟಕ್ಕೆ ನೀರಿಡೋಣ ಅಂತ ಹೇಳಿ. ಈಗ ಬಂದರು ಅವರು, ಸಂಜೆ ಆಗಿತ್ತು ಆಲ್ರೆಡಿ, 7 ಗಂಟೆಗೆ ಅಲ್ಲಿ ಕರೆಂಟ್ ಹೋಗೋದು. ಈಗ ಬಂದು ಸ್ನಾನ ಮಾಡಿಕೊಂಡು ಕಡುಬು ಕರ್ಗಿಸೋಕೆ ಕುತ್ಕೊಂಡಿದ್ದಾರೆ. ನಮ್ಮ ಚಿಕ್ಕಪ್ಪನೂ ಇದ್ರಲ್ಲ, ಒಬ್ಬೊಬ್ಬರೇ ಹಾಕಿದ್ರೆ ಬೇಗ ಡ್ರೈ ಆಗಿಬಿಟ್ಟು ಸೀದೋಗ್ತವೆ ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಹಾಕ್ತಾಯಿದ್ದಾರೆ. ಇನ್ನು ಕಡುಬು ಮಾಡೋದೆಲ್ಲ ಆಯಿತು. ನಮ್ಮ ರಮ್ಯಗೆ ಚಿಕ್ಕದಾಗಿ ಒಂದು ಮೆಹಂದಿ ಹಾಕಿ, ನಾನು ಈ ಥರ ಚಿಕ್ಕದಾಗೆ ಪುಟ್ಟದಾಗೆ ಒಂದು ಮೆಹಂದಿ ಬಿಡಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಆದರೆ ನಿದ್ದೆ ಟೈಮಿಂಗ್ಸ್ ಮಿಸ್ ಆಗಿದೆ ಅಲ್ಲ, ನಿದ್ದೆ ಬರ್ತಾಯಿಲ್ಲ. ಆಲ್ರೆಡಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಲ್ಕೊಂಡಿದ್ದಾರೆ. ಮಾಡಿಬಿಟ್ಟು ಹೋಗಿ ಮಲ್ಕೊಂಡಿದ್ದಾರೆ. ನಮ್ಮ ಅಜ್ಜಿನೂ ಹೋಗಿ ಇನ್ನೂ ಉಳ್ಳಾಡ್ತೈತೆ, ಮಲ್ಕೊಂಡಿಲ್ಲ. ನಮ್ಮ ರಮ್ಯನೂ ಮೆಹಂದಿ ಹಾಕ್ಸ್ಕೊಂಡು ಉಳ್ಳಾಡ್ತಿದ್ದಾಳೆ. ಮಾಡೋರವೆಲ್ಲ ಆಗಿದ್ದಾವೆ, ಆದರೆ ಕರ್ಗಿಸೋದು ಇನ್ನೂ ಆಗಿಲ್ಲ. ಅವ್ರದ್ದು ಭರತಣ್ಣನೂ ಸ್ವಲ್ಪ ತಂದಿದ್ದರು ಲಾಸ್ಟಿಗೆ, ಅವ್ರ ಮನೆ ಹತ್ರ ಕಡಿಮೆ ಜನ ಇದ್ದಾರೆ, ಮಾಡೋದು ಬೇಗ ಆಗೋದಿಲ್ಲ ಅಂತ ಹೇಳಿ. ಇನ್ನು ಅವರವು ತಂದ್ರಲ್ಲ, ಹೇಗೆ ಬಿಡೋದು ಅಂತೇಳಿ ಸಪ್ರೇಟಾಗಿ ಅವ್ರದ್ದು ಮಾಡಿ ಅವ್ರಿಗೂ ಕರಗಿಸಿ ಅವರವು ಕಳಿಸಿದ್ವಿ. ಅಂದರೆ ಅವ್ರ ರಿಲೇಷನ್ಸು ಅವರೆಲ್ಲ ಕಮ್ಮಿ ಜನ ಇದ್ದರು. ಇಲ್ಲಿಗೆ ಎರಡು ಮನೆಯವರೆಲ್ಲ ತುಂಬ ಜನ ಬಂದಿದ್ದರು. ಹಾಗಾಗಿ ಇಲ್ಲೇ ಬೇಗ ಆಗ್ತವೆ ಅಂತೇಳಿ ಅವರೂ ತಂದಿದ್ದರು. ಇವ್ರು ಎಷ್ಟೊತ್ತಾದರೂ ಮಾಡಲ್ಲ ಅಂತೇಳಿ ನಮ್ಮ ಅಪ್ಪನೂ ಕುತ್ಕೊಂಡ್ಬಿಟ್ಟಿದ್ರು ಮಾಡೋದಕ್ಕೆ. ಅವರು ಕುತ್ಕೊಂಡು ಅವರು ಎಲೆ ಎಲ್ಲ ತೆಗೆದು ಮಾಡ್ತಾಯಿದ್ರು. ಎಲ್ಲ ಪ್ರತಿ ಉಗಾದಿಲೂ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡ್ತಾರೆ, ಹಾಗಾಗಿ ಅವರು ಮಾಡ್ತಾರೆ, ಅದರಲ್ಲೇನು ಬೇಜಾರು ಮಾಡ್ಕೊಳ್ಳಲ್ಲ. ಇನ್ನು ಈ ಕಡೆ ಬಾಳೆ ಎಲೆ ಎಲ್ಲ ಕುಯ್ದುಬಿಟ್ಟು ಎತ್ತಿಟ್ಕೊತಾ ಇದ್ದಾರೆ ನಾಳೆ ಊಟಕ್ಕೆ ಅಂತ ಹೇಳಿ. ಹೀಗೆ ಎಲ್ಲ ನೈಟೇ ರೆಡಿ ಮಾಡಿಕೊಂಡ್ರೆ ಬೆಳಿಗ್ಗೆಗೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಇವಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಅಜ್ಜಿ ನೋಡಿ, ಬಿಡಮ್ಮ ನನ್ನೇನು ವಿಡಿಯೋ ಮಾಡ್ತೀಯ, ನಾನು ಮನಿಕೊಂತೀನಿ ಇಷ್ಟೊತ್ತಿನಾಗ ಅಂತ ಹೇಳ್ತೈತೆ. ಇದು ಆಲ್ರೆಡಿ ಬೆಳಗಿನ ಜಾವ ಒಂದು 4, 4:30 ವ್ಲಾಗ್ ಇದು, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ರಂಗೋಲಿ ಹಾಕ್ತಾಯಿದ್ದೆ. ನಮ್ಮ ರಮ್ಯಾ ಮತ್ತು ಆಂಟಿ ಮಧು ಎಲ್ಲನೂ ಹೆಲ್ಪ್ ಮಾಡ್ತೀವಿ ನಾವೂ ಅಂತ ಹೇಳಿ ಸ್ವಲ್ಪ ಸಂಕ್ರಾಂತಿಲಿ ತಂದಿರೋ ಕಲರ್ ಉಳಿದಿತ್ತು, ಅದನ್ನೇ ಚಿಕ್ಕದಾಗಿ ಸ್ವಲ್ಪ ಬಿಡಿಸ್ತಾ ಇದ್ದಾರೆ ರಂಗೋಲಿ ಪೌಡ್ರ್ ಜೊತೆಗೆ. ನಾವು 4 ಗಂಟೆಗೆ ಈ ಚಳೀಲಿ ಸ್ನಾನ ಮಾಡಿಕೊಂಡು ದೇವ್ರು ಬರುತ್ತಾ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ದೇವ್ರು ಜಲ್ದಿಗೆ ಹೋಗುತ್ತಲ್ಲ, ನಮ್ಮ ಆಂಟಿಯವ್ರ ಮನೆ ಮುಂದೆ ಹೋಗೋದು, ಅದಕ್ಕೋಸ್ಕರ ಬೇಗನೆ ರೆಡಿಯಾದ್ವಿ. ನೀರೆಲ್ಲ ಹುಯ್ತಾರಲ್ಲ ದೇವ್ರು ಹೋಗುವಾಗ, ಸೆಳೆ ಒಯ್ಯೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ರೆಡಿಯಾಗಿದ್ವಿ. ಆದರೆ ದೇವರೇ ಬರಲಿಲ್ಲ.
ಊರಾಗಿಂದ ಬರೋಕ್ಕೆ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಒಂದು 8:30 ಹಾಗೆ ಬಂತು. ಆವಾಗೆಲ್ಲ ಅಂದರೆ ಅದು ಬರುವಾಗ ನೀರು ಸೆಳೆ ಒಯ್ಯೋದಕ್ಕೆ ಅಂತ ಹೇಳಿನೇ ಮನೆಗೆಲ್ಲ ನೆಲ ಒರೆಸ್ಬಿಟ್ಟು ಆಮೇಲೆ ಜಲ್ದಿಗೆ ಹೋಗ್ಬೇಕಲ್ಲ, ಒಳಗಿಂದ ನೈಟೆಲ್ಲ ಕೆಲಸ ಮಾಡಿರ್ತೀವಿ, ಮತ್ತು ಎಣ್ಣೆ ಜಿಡ್ಡು ಕಡುಬು ಕರಗಿಸಿರೋದು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೈಟಿಂದೆಲ್ಲ ತೊಳಿತಾ ಇದ್ದರು, ಒಳಗಡೆ ಎಲ್ಲ ತೊಳಿತಾ ಇದ್ದಾರೆ. ನಮ್ಮ ಯಜಮಾನ್ರು ನಮ್ಮ ಚಿಕ್ಕಪ್ಪ ನೋಡಿ ಚಳೀಲಿ ಜರ್ಕಿನು ಜಾಕೆಟ್ ಹಾಕ್ಕೊಂಡು ನಿಂತಿದ್ದಾರೆ. ನೈಟೇ ಕೆಲಸ ಮುಗಿಸೋದ್ರಿಂದ ಈಗ ಸ್ವಲ್ಪ ಫ್ರೀ ಆಗುತ್ತೆ ನೋಡಿ. ಜಲ್ದಿಗೆ ದೇವ್ರು ಈಗ ಹೋಗ್ತೈತೆ, ದೇವ್ರ ಮುಂದೆ ಹೋಯ್ತು. ಇದು ಬಂಡಿ, ಬಂಡಿನ ಗಾಡಿಗೆ ಹೂಡ್ಬಿಟ್ಟು ಎತ್ತು. ಇನ್ನು ನಾವು ಜಲ್ದಿ ಹತ್ರ ಬಂದ್ವಿ. ಆ ಕಡೆ ಹೊಳೆ ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ಅಂದರೆ ಊರಿಂದ ಬಂದಿರೋರು ಡೈರೆಕ್ಟಾಗಿ ಜಲ್ದಿಗೆ ಬಂದಿರ್ತಾರಲ್ಲ, ಅವರಿಗೆ ನಮ್ಮ ದೊಡ್ಡಮ್ಮ ಬಟ್ಟೆ ಕೊಡಬೇಕಿತ್ತು, ಅವ್ರಿಗೆ ಬಟ್ಟೆ ಕೊಟ್ಟೋಗೋಣ ಅಂತೇಳಿ ಈ ಕಡೆ ಬಂದ್ವಿ. ನೋಡಿ ಯಾವ ಥರ ಸ್ಟೇ ಮಾಡ್ತಾಯಿದ್ದಾರೆ. ಟಾಟಾ ಏಸಿ, ಆಟೋ ಮತ್ತು ಟ್ಯಾಕ್ಟರ್ ಈ ಥರ ಎಲ್ಲ ತೊಗೊಂಬಂದು ಅವತ್ತೇ ಆ ಊರಿಂದನೇ ಎಲ್ಲ ಮಾಡ್ಕೊಂಬಂದು ಅಲ್ಲೇ ಜಲ್ದಿ ಮುಗಿಸ್ಕೊಂಡು ಊರಿಗೆ ಹೋಗ್ತಾರೆ. ಮತ್ತು ಜಲ್ದಿ ಮುಗ್ದಿದ್ದ ದಿನ ನೈಟು ಒಂದು ತಲೆ ಕೂದಲು ಇತ್ತು, ಅಂದರೆ ಹುಟ್ಟು ಕೂದಲು ತೆಗಿಯೋದಿತ್ತು ದೇವಸ್ಥಾನದಲ್ಲೇ. ಅದಕ್ಕೆ ಒಂದು ಹೆಣ್ಣು ಪಾಪು ಫ್ರಾಕ್ ತಗೊಳ್ಳೋಣ ಅಂತ ಹೇಳಿ ನೈಟ್ ಬಂದಿದ್ದೀವಿ ನಾನು ನಮ್ಮ ಯಜಮಾನ್ರು. ಎಷ್ಟು ನೋಡಿದ್ರೂ ಚಿಕ್ಕ ಮಕ್ಕಳು ಬಟ್ಟೆ ಎಷ್ಟೇ ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಪುಟ್ಟ ಪುಟ್ಟದಾಗಿ ಚೆನ್ನಾಗಿರ್ತವೆ. ಅದರಲ್ಲೂ ನಮ್ಮ ಮನೆಯವರು ಒಂದು ಸೆಲೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ, ಚೆನ್ನಾಗಿದೆ ತಗೋ ಅಂತ ಹೇಳಿ. ಮಕ್ಕಳಿಗೆ ಚುಚ್ಚುತ್ತಲ್ಲ ಆ ಥರದ್ದೆಲ್ಲ ತೊಗೊಂಡ್ರೆ ಅದು ಚುಚ್ಚುತ್ತೆ ಬೇಡ ಅಂತ ಹೇಳಿ ನಾನು ಸ್ಮೂತಾಗಿರೋದನ್ನು ನೋಡ್ತಾಯಿದ್ದೀನಿ. ಅದ್ರ ಮುಂದೆ ಸ್ಕೈ ಬ್ಲೂ ಕಲರ್ ಇದೆ ಅಲ್ಲ, ಆ ಥರ ಸ್ಮೂತಾಗಿರೋದು ತೊಗೊಂಡೆ. ಅಲ್ಲಿ ತೊಗೊಂಡು ಮತ್ತು ದೇವಸ್ಥಾನದ ಹತ್ರ ಬಂದ್ವಿ. ಅಷ್ಟೊತ್ತಿಗೆ ನೋಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿದರು. ಅಮ್ಮ ಮಗಳದು ಆಗಿತ್ತು, ಬೋರ್ಡ ಮಾಡಿದರು, ಅವರಪ್ಪ ಮಾಡಿಸ್ಕೊತಾ ಇದ್ದಾರೆ, ನಾವು ಕೂತ್ಕೊಂಡಿದ್ದೀವಿ ಆಲ್ರೆಡಿ. ಹೋಗಿ ಅಂದರೆ ದೇವಸ್ಥಾನದಲ್ಲೇ ಇವತ್ತು ಜಾತ್ರೆ ಇತ್ತಲ್ಲ, ಅದೇ ದೇವ್ರದ್ದೇ ಜಾತ್ರೆ. ಅಲ್ಲೇ ಇವತ್ತು ಹೆಣ್ಮಕ್ಳು ತೆಗಿತಾರೆ, ಮತ್ತು ನಾಳೆ ಗಂಡು ದೇವ್ರ ಹತ್ರ ಗಂಡು ಮಕ್ಕಳು ತಲೆ ಕೂದಲು ತೆಗಿತಾರೆ. ನಾಳೆನೂ ಒಂದು ತಲೆ ಕೂದಲಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವುದು ಎಲ್ಲಿ ಅಂತ. ಇದೇ ನೋಡಿ ಕೆಂಚಮಾಂಬ ದೇವರು.
ಇದೇ ಜಾತ್ರೆ ನಡೀತಾ ಇರೋದು. ಇದೇ ಜಾತ್ರೆದೇ ಮತ್ತೆ ನೆಕ್ಸ್ಟು ಅಂದರೆ ಇದು ಅಕ್ಕ, ಇನ್ನೊಂದು ಗೌಡನಕುಂಟೆ ಅಂತ ಇದೆ, ಅಲ್ಲೇದು ತಂಗಿ. ಇದು ಇವತ್ತಿಗೆ 8 ದಿನದಾಗೆ ಮತ್ತೆ ಅಲ್ಲಿ ಜಾತ್ರೆ ಜಲ್ದಿ ಇದೆ. ಎರಡೂ ತವ್ರ ಮನೆ ಆಗಿರೋದ್ರಿಂದ ನಾನು ಎಲ್ಲ ಕಡೆನೂ ಓಡಾಡಬೇಕು. ಮತ್ತು ಇವತ್ತು ನೈಟ್ ನಾಟಕ ಆಯಿತು, ನಾಟಕ ನೋಡೋಣ ಅಂತ ಬಂದಿದ್ದೀವಿ, ಸಾಮಾಜಿಕ ನಾಟಕ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Keep watching, take care.
ನೋಡಿದರೆ ಮೊಗದೊಮ್ಮೆ ನೋಡಲೇಬೇಕೆನಿಸುವಂತಹ ಸೌಂದರ್ಯದ ಆಸ್ತಿ. ಇಡೀ ಮುತ್ತಜ್ಜನ ಆಸ್ತಿಯನ್ನು.